ಮಂತ್ರ ಏನ್ರ ಹೆಸರು ರೀ ನಿಮ್ದು ತಗಿರಿ ಫಸ್ಟ್ ಅದನ್ನ ರಿಮೂವ್ ಮಾಡಿ ಅದನ್ನ ಮಾಡಿ ತಗಿರಿ ಅದನ್ನ ಬಂದ ಈತ ಬಂದು ಪಬ್ಲಿಕ್ ಪ್ಲೇಸ್ ಅನ್ನ ಈ ರೀತಿ ಸಾರ್ವಜನಿಕ ವಚನ ಹೇಳಿ ಸರ್ ಯಾರೋ ಯಾವ ಊರವ್ರ ಇವರು ಎಲ್ಲಿ ಅವ್ರಿ ಇವರು ಎಲ್ಲಿ ಅವ್ರಿ ಇವರು ತಗಿರಿ ಇದನ್ನ ಮೊದಲು ಸರಿ ತಗಿರಿ ಮೊದಲು ಇದನ್ನ ಇದು ನಿಮಗೆ ರೈಟ್ಸ್ ಇಲ್ಲ

ರೆಕಾರ್ಡ್ ಮಾಡ್ಬೇಡಿ ನೀನ್ ರೆಕಾರ್ಡ್ ಆಟ ಬರಬೇಡಪ್ಪ ನೀನ್ ಇಂದ ನೀನ್ ಎಲ್ಲಿಂದ ನೀನ್ ಎಲ್ಲಿಂದ ಬಂದು ಆಟ ಆಡ್ಬೇಡಪ್ಪ ಇಲ್ಲಿ ಮಾರ್ವಾಡಿ ಮಾರ್ವಾಡಿ ಆಟ ಬೇಡ ಅರ್ಥ ಇದ್ಯಾ ಇದೆಯಾ ಮಾತಾಡೋ ಮಾತಾಡೋ ಮಾತಾಡ ಆಯ್ತು ಟಚ್ ಮೈ ಫೋನ್ ಫೋನ್ ಬೇಡ ನಾನ್ ಕೇಳ್ತಾ ಇರೋದು ಇದನ್ನ ಹೆಂಗ್ ಹಾಕತ್ರಿ ನೋಡಿ ಸ್ನೇಹಿತರೆ ಇದು ಪಬ್ಲಿಕ್ ಇದು ಪಬ್ಲಿಕ್ ಇದು ಇವ್ರ ತಾತನ ಮನೆ ಏನಾದ್ರು ತಗಿರ್ರಿ ತಗೀರಿ ಇದನ ಪಬ್ಲಿಕ್ ಪ್ಲೇಸ್ ನಂದು ಅಲ್ಲ ನಿಂದು ಅಲ್ಲ ನಂದು ಅಲ್ಲ ನಿಮಗೆ ಈಗಲ್ಲ ಒಂದು ದಿನ ಒಂದು ದಿನ ತೋರಿಸ್ತೇನೆ ತೋರಿಸ್ತೀನಿ ತೋರಿಸ್ತೇನೆ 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 ತಗಿರಿ ಫಸ್ಟ್ ತಗುರು ತಗಿರೀ ಅದ ನಾವು ಮತ್ತೆ ನೀವು ನಮಸ್ಕಾರವನ್ನು ಬೇಡ ನಿಮ್ದು ನಾನು ಒಂದ್ ನಿಮ್ ಒಂದಿಚ ನೀವು ಎಲ್ಲಿಯರ್ ಹಾಕಿ ನನ್ನ ಪ್ರಶ್ನೆ ಇಷ್ಟ ನನ್ನ ಪ್ರಶ್ನೆ ರೀ ಹೌದು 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 ನಾನು ಹೇಳ್ತಾ ಇರೋ ಕಾಂಚಲಿ ತೋರಿಸ್ತಾ ಇದ್ರಲ್ಲ ಸೋತಿ ಫಸ್ಟ್ ಫಸ್ಟ್ ಇದೀನ ಫಸ್ಟ್ ತಗರಿದ್ದೀನ ತಗರಿದ್ದೀನ

ಇದು ನೋಡಿ ನೀವೇ ನೋಡ್ತಾ ಇದ್ದೀರಲ್ಲ ಇದು ಸ್ಟ್ಯಾಂಡ್ ಸ್ಯಾಂಡ್ಗ ರೇಟ್ ಹಾಕೊಂಡಿದಾರೆ ನೋಡಿ ನೋಡ್ತಾ ಇದೀನಿ ದಗೀರಿ ಅಂದಾಗ ದಪ್ಪ ನೋಡಿ ನಿಮ್ದು ಆಸ್ತಿ ಇದು ಯಾರ್ದ ಆಯ್ತು ಇದಾರ್ದೆ ಜಾಗ ಹೇಳ್ತಿರ್ತಾವೆ ನನಗೆ ಆನ್ಸರ್ ಇಷ್ಟ ಇವತ್ತು ನಂದೂ ಅಲ್ಲ ನಿಮ್ಮದು ಅಲ್ಲ ನಿಮ್ಮದು ಅಲ್ಲ ನಂದೂ ಅಲ್ಲ ನಿಮ್ಮದು ಅಲ್ಲ ನಂದು ಅಲ್ಲ ಸಾರ್ವಜನಿಕ ಸಾರ್ವಜನಿಕರು ಸೈಲಾ ಇದು ಸಾರ್ವಜನಿಕ ಸೈ ಒಂದ ನಿಮಿಷ ಕೇಳ್ತಿರೋದು ಒಂದು ನಿಮಿಷ ಪ್ಲೀಸ್ ಯಾರ್ ಈಗೇನು ಜಾಗ ಯಾರು ನೀರು ಕೇಳ್ತೀರಾ ಯಾರೇ ಆಡ್ತಿದು

ಇದಂದ ಮನೆ ಮಾಡ್ತಾರೆ ಯಾವೊಂದು ಮನೆ ಇದಾವ ಅವ್ರ ಅಪ್ಪ ಜನ ಆಯ್ತಾ ನನ್ನ ಅಪ್ಪ ಹೌದು ಎಲ್ಲಿದ್ದ ಮಾತಾಡ್ರಿ ಸೂಪರ್ ಮಾತಾಡ್ರಿ ಮಾತಾಡ್ರಿ ಬೊಂಬ ಅದ್ಭುತ ಮಾತಾಡ್ರಿ ಯಾರು ನಾನು ನೀವ್ ತಗೋ ಕೇಳೋದ್ರೆ ಮಾತಾಡ್ಬೋದು ಏನೋ ಗಾ ಏ ತಗಬೇಡ ಏ ಏನೋ ಮಾಡ್ತಿದ್ರು ಗ್ಯಾಸಿಂಗ್ ಮಾಡ್ತಿದ್ರು ಏನೋ ಮಾಡ್ತಿದ್ರು ಏನೋ ಮಾಡ್ತಿದ್ರು ನೀನು ಬಾ ನೀನು ಒಂದಿಂಗೆ ಅಂತಾಳ ನೀನು ತಬಸ್ತೆ ನೀನು ಗಾಬರಿ ಆಗೋದು ಇವನು ಅನ್ಬಾರ್ದು ನಿಂಗೆ ಏನೋ ಇದೆ ಅವನು ಉನ್ಬಾರ್ದು ಓ ಅವನು ಉನ್ಬಾರ್ದು ಏ ಅವನು ಉನ್ಬಾರ್ದು ಉನ್ಬಾರ್ದು ಅವನು ಉನ್ಬಾರ್ದು ಮುಟ್ಟಸ್ತನೆ ಏನೋ ಒಂದ್ ನಿಮಿಷ ರೋಡಲ್ಲಿ ಬ್ಯಾರಿ ಕೆಡ್ಗಳ ಹಾಕಿದ್ರೆ ನೀವೇ ನೋಡ್ತಾ ಇದ್ದೀನಿ ನೋಡಿ ಈ ರೋಡಲ್ಲೇ ಬಾ ರೋಡ್ ಹಾಕಿದ್ರೆ ಅದ್ರೆಲ್ಲ ಬಂದು ಧಂಬಿಕೆ ಈಗಲ್ಲ ನಾನೇನು ಮಾತಾಡೋಣ ಬಾಪ ಇಲ್ಲಿ ತಗೋಯ್ತನ ಏ ಇವ್ರೆ ಬಂದಿ ಮನೆ ಆ ಯಾರದು ಇನ್ಯಾರ್ದ ಅದು ನೀನು ಹಾಕಿರೋದು ಯಾರು ಬರ್ರಿ ಇಲ್ಲ ಅದು ಯಾರ ಹೆಸರ್ ಹೊಟ್ಟಾರ ಏ ಬರ್ರಿ ಇಲ್ಲ ಯಾರ ರ ಹೆಸರ್ ಹೊಟ್ಟಾರ ಕರ್ರಿ ಅವ್ರು ಯಾರ ಬರ್ತೀನಿ ಬರ್ತೀನಿ ಇದು ಪ್ರಾರಂಭ ಮಾಡ್ತೀನಿ ಬರ್ರಿ ಸ್ನೇಹಿತರ ಎಷ್ಟು ಕಾಂಚಾಲಿಗಳು ಮಾಡ್ತಾ ಇದ್ದಾರೆ ನೋಡಿ ಕಂಚಾಲಿಗಳು ಇವ್ರು ಕಾರ್ ನಿಲ್ಸ್ಕೊಳ್ಳೋದಂತೆ ಬ್ಯಾರಿಕೆಯಲ್ಲಿ ಹಾಕೋದಂತೆ ಇಲ್ಲಿ ಕಡೆ ನಿಲ್ಸಿದ್ದು ನೋಡಿ ಬ್ಯಾರಿಕ ಈ ಇಲ್ಲಿ ಹಾಕ್ಕೊಂಡು ಇವ್ರ ಮನೆ ಅಂತ ಇದು ಮನೆ ಇವ್ರೆ ಯಾರು ಹಾಕಿರೋದು ಇದು ಯಾರು ಹಾಕಿರೋದು ಇದು ಯಾರು ಹಾಕಿರೋದು ಯಾರವ್ರು ಅವರು ನಮ್ ಜೊತೆ ಮಾತಾಡೋದಕ್ಕೆ ಅವರು ನೀವು ಅವ್ರ ಪರ್ಮಿಷನ್ ತಗೋಬೇಕಾದಿ ನಾಕಿ ಯಾವನ್ರಿ ಅವನು ಅವನ್ ಯಾರು ಅವನ್ ಯಾರು ಅವನು ಇಲ್ಲಿಗೆ ಅವನ್ ಯಾರು ಇಲ್ಲಿಗೆ ಪಿ ಎಮ್ಮ ಶಾಸಕರ ಇಲ್ಲಿ ನೋಡಿ ನೀವು ನೋಡ್ತಾ ಇದ್ರ ತೊಲ ಇಲ್ಲಿ ಪಬ್ಲಿಕ್ ರೋಡ್ ಅವ್ರು ಹೆಂಗ್ ರೈಟ್ಸ್ ಇದ್ದಂತ ಸೈಡ್ ಹಾಕೋದಕ್ಕೆ ಎಲ್ಲಿದೆ ಸೈಡ್ ಹಾಕೋದಿಕ್ಕೆ

ರಿಕ್ವೆಸ್ಟ್ ನಾಳೆ ಮಾಡಿಸ್ತೇನೆ ಅವನ್ ಗಾಂಚಲ್ಲಿ ನನ್ ಜೊತೆ ಆಟ ಆಡೋದಲ್ಲ ಅವ್ನು ಯಾರೋ ಅನ್ಕೋಬಿಟ್ಟವನೇ ಸಾರ್ವಜನಿಕರು ಸಾರ್ ಇದು ಪ್ಲೀಸ್ ಸರ್ ಯಾರವ್ರು ಪೊಲೀಸ್ ಅವರು ಯಾರು ಇಲ್ಲಿ ಇರೋದವ್ ಎಲ್ಲಿ ಇದಾರೇನ್ರಿ ಬಂದಿದ್ರಿ ಇಲ್ಲಿಗ ಇದ್ರೆ ಬರಲ್ರಿ ಅವ್ರ ಸ್ನೇಹಿತರೆ ನೋಡಿ ಇವನು ರಾಜಸ್ಥಾನ ಇವನು ಏನ್ ಗಾಂಚಲಿಗಳು ಆಡ್ತಾವ್ ನೋಡಿ ನೀವೇ ನೋಡಿದೀರ ವಿಡಿಯೋನ ನಾನು ನ್ಯಾಯ ಕೇಳಿದ್ದು ಬರೇ ಪೊಲೀಸ್ ಇಪಾರ್ಟ್ಮೆಂಟ್ ಇಲ್ಲಿವರೆಂದ್ರೆ ಬ್ಯಾರಿ ಕಡೆ ಹಾರ ಹಾಕೋದಕ್ಕೆ ಅವಕಾಶ ಕೊಟ್ರು ಇಲ್ಲಿಗೆ ಯಾರು ಕೊಟ್ರು ಈ ಬ್ಯಾರೆ ಕಡೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಬ್ಯಾರೆ ಕಡೆ ಮನೆ ಮುಂದೆ ಹಾಕೊಳ್ಳೋದಿಕ್ಕೆ ಯಾರು ಕೊಟ್ರು ಯಾರೋ ಕೇಳಕ್ಕೆ ಅಂದ್ರೆ ಅವಾಜ್ ಹಾಕ್ತಾ ವೀಡಿಯೋ ಎವ್ರಿಥಿಂಗ್ ಇಸ್ ರೆಕಾರ್ಡೆಡ್ ಎಲ್ಲ ರೆಕಾರ್ಡೆಡ್ ನೋಡಪ್ಪ ಕೇಳಣ್ಣ ಇಲ್ಲಿ ಕೇಳ್ರಿ ಕೇಳ್ರಿ

ಗೊತ್ತು ಮಾಡಿಸ್ತೀನಿ ನಾನು ಮಾಡಿದ್ದೆ ನಾನು ಕೇಳಿದ್ದು ಕೇಳಿ ಸರ್ ಕೇಳಿ ಸರ್ವೆಸ್ಟ್ ಮಾಡಿದೆ ಪಬ್ಲಿಕ್ ಪ್ಲೇಸ್ ಇದೆ ಸರ್ ಎಲ್ಲ ಕಾರ್ಗಳು ತರ್ತಾರೆ ಕಾರ್ಗಳು ಕಾರ್ ಕಾರ್ಗಳು ತಂದು ಇಲ್ಲಿ ಇಲ್ಲಿ ನಿಲ್ಸ ಕಾರ್ ನಿಲ್ಸ್ತಾರೆ ಇಲ್ಲಿ ಹೋಟ್ಲಿಗೆ ಹೋಗ್ಬೇಕು ಎಲ್ಲ ಸರ್ ಇವರ ಆತನ ಮೇಲೆ ನನ್ನ ಕಂಪ್ಲೇಂಟ್ ಇದೆ ನಾಳೆ ಇದೆ ಮನೆ ಮುಂದೆ ಬರ್ತೀವಿ ಅರ್ಥ ಅರ್ಥ ಸರ್ ಅಡ್ಡ ಹಾಕೋ ಇದನ್ನ ನೋಡಿ ಅಡ್ಡ ಹಾಕೊಂಡಿದ್ದಾರೆ ಇದನ್ನ ಅಡ್ಡ ಹಾಕೊಂಡಿದ್ದಾರೆ ಕರೆಕ್ಟ್ ಸರ್ ಇವನ್ ಯಾವ ಸರ್ ಅಡ್ಡ ಹಾಕೊಳ್ಳೋದಕ್ಕೆ ಇವನ್ ಮನೆಗೂ ಇದಕ್ಕೂ ಅಡ್ಡ ಇವನ್ಗೆ ಏನ್ ರೈಟ್ಸ್ ಇದೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಅಡ್ಡ ಹಾಕೊಳ್ಳೋದಕ್ಕೆ ಇವನ್ಗೆ ಏನ್ ರೈಟ್ಸ್ ಇದೆ ನಾನೇನಂದು ತಗಪ್ಪ ಅದನ್ನ ತಗಪ್ಪ ಅಂದವರು ಗಾಡಿ ನಿಲ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಪರವಾಗಿ ನಂಬಿಕೆ ಇರ್ತದೆ ತಪ್ಪೇನಿದೆ ತಪ್ಪೇನು ಇದೆ ಏನಕ್ಕೆ ಹಾಕ್ಬೇಕು ಇತ್ತು ವಿಡಿಯೋ ಮಾಡ್ತೀನಿ ವಿಡಿಯೋದಲ್ಲಿ ಇದೆ ವಿಡಿಯೋದಲ್ಲಿ ಸರ್ ನಾನ್ ಕೇಳೋದು ಇದನ್ನ ತೆಗಿಬೇಕು ಇದು ಸಾರ್ವಜನಿಕ ತೆಗೆದು ನಾನು ಒಪ್ಪನ್ ನಿಮ್ಸಲ್ಲ ಸ್ನೇಹಿತರೆ ಮನೆ ನೋಡ್ಕೊಳ್ಳಿ ನಾನು ಮಾಡಿಸ್ತೀನಿ ನನ್ನ ಪರಿಚಯ ಅವ್ರಿಗೆ ಇನ್ನೂ ಗೊತ್ತಾಗಿಲ್ಲ ಸರ್ ಕರೆಕ್ಟ್ ಅಲ್ಲ ಸರ್ ನಾನು ಕೇಳಿರೋದು ಕರೆಕ್ಟ್ ಅಲ್ವಾ ತಪ್ಪ್ಯಾರ ಸರ್ ಅವನ್ ತಾನೇ ಬಂದು ಮುಟ್ಟಿದ್ದು ತಪ್ಪಾ ಇಲ್ಲ ಸರ್ ಅವನು ಆಡ್ಕೊಂಡಿರ್ಬೋದು ಇಲ್ಲ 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 ಮಾಡ್ತೀನಿ ಸರ್ ಎಳ್ಕೊಂಡ್ ಬಂದ್ ಒಳಗಡೆ ಕೂರಿಸ್ಬೇಕ ನೋಡೋ ಇದನ್ನ ನೋಡೋನು ಅವ್ ನೋಡೋವ್ನ ಅವನು ಇಲ್ಲಿ ನೋಡಿಲಿ ಅವನವನ ಇಲ್ಲ ಅಂದ್ರ ಇಲ್ಲ ನಡೆಯೋದೇ ಬೇರೆ ಮೇಲೆ ನಡೆಯೋದೇ ಬೇರೆ ಇಲ್ಲಿ ಕೇಳ ಮಾತಾಡಿ ಸರ್ ಮಾತಾಡಿಯ ನೋಡಿ ಎಷ್ಟು ಜನ ನಿಂತಂದ್ರ ಒಳಕೆ ನನ್ನ ಒಬ್ಬನಿಗೆ ಜನ ನನ್ನ ಬಂದಿರ್ತಕ್ಕಂಥದ್ದು ಇವನ್ ಯಾವನೋ ರಾಜಸ್ಥಾನದಿಂದ ಬಂದು ತನ್ನ ಜಾಗ ನಾನು ಮಾತಾಡಿದ್ದು ಸಾರ್ವಜನಿಕರ ಪರವಾಗಿ ನಾನು ಪರವಾಗಿಲ್ಲ ನಮ್ಮವರೆಲ್ಲ ಇರ್ತಿದ್ದಾರ ಸಪೋರ್ಟ್ ಬಾಬು ದಾಳ ಮಾಡಿ ಕೊಟ್ಟರು ನಮ್ಮ ಮಾತಾಡ್ತಾ ಸರ್ ಒಂದು ತಿಳ್ಕೊಳ್ಳಿ ನಾನು ಜವಾಬ್ದಾರಿ ಕೇಳಬೇಕಿತ್ತು ಕೇಳ್ಬೇಕಿತ್ತು ನೀವೆಲ್ಲ ಹೇಳ್ಬೇಕಿತ್ತು ಅದನ್ನ ಇಂಥವ್ನನ್ನು ಕೂರ್ಸಿದ್ರೆ ಬಚಾವ್ ಇಲ್ಲ ಅಂದ್ರೆ ಅವ್ನು ಯಾವ ಮೂಲೆಯಲ್ಲಿ ಮೂಲಲ್ಲಿದ್ರು ಅಷ್ಟೇ ಅವನು ಅವ್ನು ಇನ್ನು ಗೊತ್ತಿಲ್ಲ ನಮ್ಮ ವಿಚಾರ ಅವ್ನಿಗೆ ದಿವಸ ಸರ್ಕಾರ ಸಪೋರ್ಟ್ ಮಾಡೋಲ್ಲ ಇದು ಒಳಗಡೆ ಹೋಗಿ ಸರ್ಕಾರ ಅಲ್ಲ ಸರ್ ಬಂದಿರೋದು ಸಂಘಟನೆಗಳು ಕನ್ನಡ ಸಂಘಟನೆಗಳು ಇವತ್ತು ಇವತ್ತು ಯಾ ಕೇಳಲೇಬೇಕು ಹೇಳಲೇಬೇಕು ಸರ್ ಕರ್ಕೊಂಡೋಗಿ ಕರ್ಕೊಂಡು ಹೋಗ್ಬೇಕು ನಮ್ಮ ಎದ್ದಿದ್ದಿಲ್ಲ ಕರ್ಕೊಂಡೋಗ ನೀವು ಕರ್ಕೊಂಡು ಹೋಗೋಲ್ಲ ಅಂದ್ರೆ ಬಿಟ್ಟು ಅವ ನೀನು ಹೇಳ್ಬಿಡಿ ಕರ್ಕೊಂಡು ಹೋಗಲ್ಲ ಅಂತ ಹೇಳಿ ಕೇಳ್ತೇನೆ ಕರ್ಕೊಂಡು ಹೋಗಿ ಪರ್ಸನಲ್ ವೆಹಿಕಲ್ ಇಲ್ಲ ಪರ್ಸನಲ್ ವೆಹಿಕಲ್ ಬರ್ಸಂಗಿಲ್ಲ ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ ನಾನು ಬರ್ತೇನೆ ನಾನ್ ಕಂಪ್ಲೇಂಟ್ ಅವರು ಅವ್ರನ್ನ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ಅವ್ರನ್ನ ಕರ್ಕೊಂಡು ಹೋಗಿ ಸರ್ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಂಗಿಲ್ಲ ಕರ್ಕೊಂಡು ಹೋಗಿ ಅವ್ರನ್ನ ಫಸ್ಟ್ ಸರ್ ಕರ್ಕೊರಿ ಅವ್ರನ್ನ ಒಳಗೆ ಬಿಡಬೇಡಿ ಬಿಡಬೇಡಿ ಕಂಪಲ್ಸರಿ ಹಾಕಿದ್ರು ಕೊತಾ ಇದ್ರು ಅವ್ರಿಗೆ ಮತ್ತೆ ಹೇಳ್ರಿ ಎದುರ್ಕೋತಾ ಮತ್ತೇಳಿ ಕರ್ಸಿ ಕರ್ರಿ ಅವ್ರ ಎದುರ್ಕೋತಾ ಇದೀರ ಅವ್ರಿಗೆ ಹೇಳ್ತೇನೆ ಕರ್ಸ್ಲಾ ಬೇಕು ಬರ್ಲಬೇಕವ್ರಿಗೆ ಇದು ಪಾರ್ಕಿಂಗ್ ಪ್ಲೇಸ್ ಸ್ನೇಹಿತರೆ ಹೊಡೆಯಕ್ಕೆ ನಾಲ್ಕು ಜನ ಹೊಡೆಯಕ್ಕೆ ಬಂದಿರೋದು ನನಗೆ ನಾಲ್ಕು ಜನ ನಮ್ಮ ಟೀಮ್ ನ ತಾಕತ್ ಅವ್ರಿಗೆ ಇನ್ನೂ ಗೊತ್ತಿಲ್ಲ ಕನ್ನಡಿಗರ ತಾಕತ್ ಗೊತ್ತಿಲ್ಲ ತೋರ್ಸೋಣ ಇನ್ಮೇಲೆ ಯಾವತ್ತೂ ಸಹ ಸರ್ ಇಲ್ಲಿ ಯಾರು ಅವ್ರ ಓಟೋಲ್ ನ ಅವ್ರಿಗೂ ಅವ್ರಿಗು ಇವ್ರಿಗೆ ಹೇಳ್ಬೇಡಿ ಇಲ್ಲಿ ಯಾವ್ದೇ ಕಾರಣಕ್ಕೂ ಇಲ್ಲಿ ಆಕೆ ಕುಡ್ದು ಸರ್ ಇಲ್ಲಿ ಅವ್ರ್ದೆಲ್ಲ ಜಾಗ ಇದು ಅವ್ರು ಏನಾರು ಮಾಡ್ಕೊಳ್ರಿ ನಾನು ಹೇಳ್ತಾ ಇಲ್ಲ ಏನ್ ಬೇಕು ಮಾಡ್ಕೊಳ್ಳಿ ಎಲ್ಲ ಮಾಡ್ತೀರಾ ಬೈಕ್ ಸ್ನೇಹಿತರೆ ನಮ್ಮ ಎಲ್ಲ ಕನ್ನಡಿಗರು ಇವತ್ತು ನಮ್ಮ ಜೊತೆಗೆ ಬೆಂಬಲಕ್ಕೆ ಬಂದಿದ್ದಾರೆ ನಾನು ಕೇಳಿದ ನ್ಯಾಯ ತಪ್ಪು ಮಾಡಿಲ್ಲ ನ್ಯಾಯ ಕೇಳಿದ್ದೀನಿ ಸಾರ್ವಜನಿಕ ಪರವಾಗಿ ನ್ಯಾಯ ಕೇಳಿರ್ತಕ್ಕಂಥ ಇವನ್ನೆಲ್ಲಿಂದ ನಾವು ಬಂದು ನನ್ನ ಮೇಲೆ ಕೈ ಇಡ್ತಾನೆ ನನ್ನ ಮೇಲೆ ಕೈ ಇಡ್ತಾನೆ ಅವನು ಸ್ನೇಹಿತರೆ ಪೊಲೀಸ್ ಅವ್ರನ್ನ ಅವರೇ ಕಳಿಸಿ ಅವ್ರನ್ನೇ ಕಳಿಸ್ತಾ ಇದೀನಿ ಹೋಗ್ಲಿ ಅವರು ಇಲ್ಲಿ ಓಟ್ಗೋಸ್ಕರ ಎಲ್ಲ ಮಾರ್ಕೊಂಡು ಕನ್ನಡಿಗರೂ ಅವರ ಜವಾನ್ ಗುಲಾಮಸ್ಕೊಂಡು ಕೂತಿದ್ದಾರೆ ಇದು ಸಂಪೂರ್ಣವಾಗಿ ಇಲ್ಲಿ ನಡೆದಂತ ಜಾಗ ಇದು ಘಟನೆ ಮಾರ್ವಾಡಿನ ಮಾರ್ವಾಡಿ ಅಂತ ಇನ್ನೇ ನಾನು ನಮ್ಮವನು ಅಲ್ಲ ನಾನು ಅವ್ರ ರಾಜ್ಯಕ್ಕೆ ಹೋದ್ರೆ ಏನ್ ಮಾರವಾಡಿ ಏನ್ ಬಿಡ್ತಾರ ನಮ್ಮನ್ನ ಎಲ್ಲ ಹೊರಗಡೆ ಮೂಸು ನೋಡೋದಿಲ್ಲ ನಮ್ಮನ್ನ ಅವರು ಅಡ್ರೆಸ್ ಕೇಳಿ ಸರ್ ಅವ್ರನ್ನ ಒಳಗಡೆ ಪ್ಯಾಂಪರ್ ಮಾಡೋದಕ್ಕೆಲ್ಲ ನೀವು ಬಂದಿರೋದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ರು ಜೊತೆಗೆ ನಿಂತಿದ್ದಾರೆ ಇವನ್ ಮನೆ ನೀವು ನೋಡ್ತಾ ಇದ್ರಲ್ಲ ಇದು ಇವನ್ ಮನೆ ಆದ್ರೆ ಜಾಗ ಮಾತಾಡ್ತಾ ಇರೋದು ನೋಡಿ ಇದು ಸಾರ್ವಜನಿಕ ಜಾಗ ಈ ಜಾಗ ಈ ಜಾಗದ ಬಗ್ಗೆ ಇವನ್ ಏನ್ ಮಾಡಿದಾನೆ ಇಲ್ಲಿ ಬ್ಯಾರಿಕೇಡ್ ನೀವು ಆಗ್ಲೇ ನೋಡಿದ್ರಲ್ಲ ಬ್ಯಾರಿಕೇಡ್ ಹಾಕೊಂಡು ಇವನ್ ಮನೆಯನ್ನ ತರ ಫೀಲ್ ಮಾಡ್ಕೊಂಡು ಬರ್ತಾ ಇದಾರೆ ನೋಡಿ ಕರ್ಕೋ ಬರ್ತಾ ಫುಲ್ ಹೀರೋ ಹೀರೋ ನೀನೇ ಅಲ್ವಾ ಹೀರೋ ಬಾ ಗ್ರೀನ್ ಶರ್ಟು ಬಾ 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 ಕಂಪ್ಲೇಂಟು ಇಲ್ಲ ಇಲ್ಲ ತರಿಸ್ಕೊಳ್ಳಿ ಬರ ಅವನಲ್ಲಿ ಇನ್ನೊಬ್ಬ ಎಲ್ಲಿ ಇನ್ನೊಬ್ರು ಅಲ್ರಿ ಇನ್ನೊಬ್ಬರಲ್ರಿ ಅವರು ಇನ್ನೊಬ್ರು ಇನ್ನೊಬ್ರು ಬರೋಳ ಇನ್ನೊಬ್ರು ಬರೋರೇ ಇನ್ನೊಬ್ಬ ಓನರ್ ಯಾರು ಇದ್ದಲ್ಲ ಗಾಡಿ ಎಲ್ಲಪ್ಪ ಅವ್ರು ಬರೋಳ ಅವ್ರನ್ನೊಬ್ರು ಎಲ್ಲಿದ್ದಾರೆ ಇಬ್ರು ಸ್ನೇಹಿತರ ಹೋಗ್ತಾ ಇದಾರೆ ನೋಡಿ ಇವರು ಒಳಗಡೆ ನಡ್ರಿ ಸರ್ ನಡ್ರಿ ಆಮೇಲೆ ಸರ್ ಅಲ್ಲೊಂದು ಜಾಗದಲ್ಲಿ ದಯವಿಟ್ಟು ಇದೇ ರೀತಿ ಕಡೆ ಆಗ್ತಾ ಇದಾರೆ ಅಂತ ದಯವಿಟ್ಟು ಹೇಳ್ಬಿಡಿ ತೊಂದರೆ ದಯವಿಟ್ಟು ಹೇಳ್ಬಿಡಿ ಸರ್ ಪ್ಲೀಸ್ ಹೇಳ್ಬಿಡಿ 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 ಹೇಳ್ತೀನಿ ಇನ್ನು ಇಲ್ಲಿ ಯಾರು ಹಾಕ್ಬಾರ್ದು ಸರ್ ಇಲ್ಲಿ ದಯವಿಟ್ಟು ಆಗೋದಲ್ಲ ಇದು ಸಶಕ್ತಿಗೋಸ್ಕರ ದಯವಿಟ್ಟು